ವೀಕ್ಷಕರೇ, ಈಗಂತೂ ಟಿ ವಿ ಮುಂದೆ ಕುಳಿತು ಕಾರ್ಯಕ್ರಮ ನೋಡೋ ವೀಕ್ಷಕರು ತುಂಬಾ ಕಡಿಮೆ. ಮೊಬೈಲ್ ಬಂದ ಮೇಲಂತೂ ಎಲ್ಲಿರ್ತಾರೋ ಅಲ್ಲಿಂದಲೇ ಎಂಥ ಕಾರ್ಯಕ್ರಮ ಬೇಕೋ ಅಂಥ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಾರೆ. ಹಾಗಾಗಿಯೇ ಜನರ ನಾಡಿ ಮಿಡಿತವನ್ನು ಕಂಡುಹಿಡಿದ ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಹೆಚ್ಚು ಹೆಚ್ಚು ಮೊಬೈಲ್ನಲ್ಲಿ ಜನರಿಗೆ ಬೇಕಾದಂತಹ ಕಾರ್ಯಕ್ರಮಗಳನ್ನು ಕೊಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಹೀಗೆ ಹತ್ತಾರು ವೇದಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಿದ್ದಾರೆ. ಈ ಪೈಕಿ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಆಗಿರೋರ ಪೈಕಿ sonu ಶ್ರೀನಿವಾಸ್ ಗೌಡ ಕೂಡ ಒಬ್ಬ. sonu ಶ್ರೀನಿವಾಸ್ ಗೌಡ ತಾವು ಕಾಲೇಜು ಶಿಕ್ಷಣ ಮಾಡುತ್ತಿರುವ ಸಮಯದಿಂದಲೂ ಸೋಷಿಯಲ್ ಮೀಡಿಯಾದಲ್ಲಿ ನಿರತರಾದವರು. ಹಾಗೆ ನೋಡಿದ್ರೆ ತಮ್ಮ ಕಾಲೇಜು ಶಿಕ್ಷಣ ಸಂದರ್ಭದಲ್ಲಿ ಮನೆಯಲ್ಲಿ ಖರ್ಚಿಗೆ ಹಣ ಕೇಳ್ತಾ ಇದ್ದಂತಹ ಈಕೆ ಯಾವಾಗ ಮೊಬೈಲ್ನಲ್ಲಿ ಆ್ಯಕ್ಟಿವ್ ಆದರೋ ಅವಾಗಿನಿಂದ ಮನೆಯಲ್ಲಿ ದುಡ್ಡು ಕೇಳೋದನ್ನೇ ಬಿಟ್ಟುಬಿಟ್ರು. ಅಂದರೆ ಅವರು ತಮ್ಮ ವಿಡಿಯೋಗಳ ಮೂಲಕವೇ ಹಣ ಗಳಿಸೋದಕ್ಕೆ ಪ್ರಾರಂಭಿಸಿದ್ರು. ತಾವು ಮಾಡಿದ ವಿಡಿಯೋಗಳನ್ನು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಹೀಗೆ ಹತ್ತಾರು ವೇದಿಕೆಗಳಲ್ಲಿ ಹರಿಬಿಟ್ಟು ಅದನ್ನು ವೀಕ್ಷಣೆ ಮಾಡಿದ ವೀಕ್ಷಕರಿಂದ ಆಯಾ ಸಾಮಾಜಿಕ ಸಂಸ್ಥೆಗಳು ವಿಡಿಯೋ ಹೆಚ್ಚು ವೀಕ್ಷಣೆಯಾದಷ್ಟು ಹಣವನ್ನು ಕೊಡುತ್ತೆ. ಅದು ಎಲ್ಲರಿಗೂ ಒಂದೇ. ಅದನ್ನೇ ಗಾಳವಾಗಿಸಿಕೊಂಡ ಈಕೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರಾರಂಭಿಸ್ತಾರೆ. ಯಾವಾಗ ಸೋಷಿಯಲ್ ಮೀಡಿಯಾದಿಂದ ದುಡ್ಡು ಬರುವುದಕ್ಕೆ ಶುರುವಾಗುತ್ತೋ ಅಲ್ಲಿಂದ ಮನೆಯಲ್ಲಿ ದುಡ್ಡು ಕೇಳೋದನ್ನೇ ಬಿಟ್ಟರು. ಅಷ್ಟು ಹಣವನ್ನು ತಾವೇ ಗಳಿಸಲು ಪ್ರಾರಂಭಿಸಿದರು. ಎಲ್ಲೊಂದು ಪ್ರಶ್ನೆ ಉದ್ಭವವಾಗುತ್ತೆ, ಈಕೆಯಂತೆ ನಾವು ಕೂಡ ವಿಡಿಯೋಗಳನ್ನು ಮಾಡುತ್ತೇವಲ್ಲ, ನಾವ್ಯಾಕೆ ಅಷ್ಟೊಂದು ಹೆಸರು ಮಾಡೋದಕ್ಕಾಗ್ತಿಲ್ಲ ಅನ್ನೋದು ಸಾಮಾನ್ಯ ಪ್ರಶ್ನೆ ಹೌದು. ಆದರೆ ವಾಸ್ತವ ಏನಪ್ಪ ಅಂದರೆ, sonu ಗೌಡ ಫೇಮಸ್ ಆಗೋದಕ್ಕೆ ಕಾರಣ ಮೊದಮೊದಲು ಈಕೆ ಮಾಡಿದ ಒಳ್ಳೆಯ ವಿಡಿಯೋಗಳು ಹೆಸರು ತಂದು ಕೊಡುತ್ತೆ. ಅದನ್ನೇ ಕೆಲವು ಟ್ರೋಲ್ ಪೇಜ್ಗಳು ನೆಗೆಟಿವ್ ಆಗಿ ಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತು. ಆದರೆ ನಾನು ಟ್ರೋಲ್ ಮಾಡೋರಿಗೆ ಭಯ ಪಟ್ಟುಕೊಳ್ಳಲ್ಲ, ಮುಜುಗರ ಮಾಡಿಕೊಳ್ಳಲ್ಲ, ಅದನ್ನೇ ಪಾಸಿಟಿವ್ ಆಗಿ ತೆಗೆದುಕೊಳ್ತೇನೆ ಎಂದು ಖಾಸಗಿ ಚಾನೆಲ್ನ ಕಾರ್ಯಕ್ರಮವೊಂದರಲ್ಲಿ ಹೇಳಿಕೆ ನೀಡಿದ್ದಾರೆ. ಇನ್ನು ಕನ್ನಡದ ಹೆಸರಾಂತ ರಿಯಾಲಿಟಿ ಶೋ bigg boss ಕಾರ್ಯಕ್ರಮದಲ್ಲಿ ಯಾವಾಗ ಕೊನೆಯ ಹಂತದವರೆಗೂ ಉಳಿದುಕೊಂಡು ಬಂದರೋ ಸೋನುಗೆ ಮೊದಲಿದ್ದ ಹೆಸರು ಮತ್ತಷ್ಟು ಉತ್ತುಂಗಕ್ಕೇರಿತು. ಅಲ್ಲಿಂದ ಅಲ್ಪ ಸ್ವಲ್ಪ ಜನಕ್ಕೆ ಗೊತ್ತಿದ್ದ sonu ಹೆಸರು ಕರ್ನಾಟಕದ ತುಂಬ ಗೊತ್ತಾಯಿತು. ಇದೇ ಸೋಷಿಯಲ್ ಮೀಡಿಯಾದಲ್ಲಿ sonu ಬಗ್ಗೆ ಒಂದಷ್ಟು ಪೋಸ್ಟ್ಗಳು ಕೂಡ ಹರಿದಾಡ್ತಿವೆ. sonu ಗೌಡ ತಾವು ಮಾಡ್ತಾ ಇರ್ತಕ್ಕಂಥ ವಿಡಿಯೋಗಳ ಮೂಲಕ ಲಕ್ಷ ಲಕ್ಷ ಗಳಿಸ್ತಿದ್ದಾರೆ ಅಂತ. ಆದರೆ ಇದಕ್ಕೆಲ್ಲ ಸ್ಪಷ್ಟನೆ ಕೊಟ್ಟಿರೋ sonu ಗೌಡ, ನಾನು ವಿಡಿಯೋ ಮಾಡ್ತಾ ಇರೋದು ನಿಜ, ಹಣ ಗಳಿಸ್ತಿರೋದು ನಿಜ, ಹಾಗಂತ ಟ್ರೋಲ್ ಮಾಡ್ತಿದ್ದಾರಲ್ಲ ಲಕ್ಷ ಲಕ್ಷ ಗಳಿಸ್ತೀನಿ ಅಂತ, ಆ ಥರ ಏನೂ ಇಲ್ಲ. ನಾವು ಹಾಕೋ ವಿಡಿಯೋಗಳಿಗೆ ಆಯಾ ಸಂಸ್ಥೆಗಳು ಕೂಡ ಕೆಲವೊಂದು ನಿರ್ಬಂಧಗಳನ್ನು ಹಾಕಿರುತ್ತೆ, ಅದೆಷ್ಟೋ ರೂಲ್ಸ್ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಇದೆಲ್ಲವನ್ನ ಮಾಡಿದ ಮೇಲೂ ಸದ್ಯಕ್ಕೆ ನಾನು ಈಗ ಗಳಿಸ್ತಾ ಇರೋದು ತಿಂಗಳಿಗೆ ಐವತ್ತು ಸಾವಿರ ಬರುತ್ತೆ ಅಂತ ಖಾಸಗಿ ಚಾನೆಲ್ನ ಕಾರ್ಯಕ್ರಮವೊಂದರಲ್ಲಿ ಹೇಳಿದ್ದಾರೆ. ಅಲ್ಲಿಗೆ ಲಕ್ಷ ಲಕ್ಷ ಗಳಿಸುತ್ತಾಳೆ ಅಂತೆಲ್ಲ ಅಂದುಕೊಂಡವರಿಗೆ ಉತ್ತರ ನೀಡಿದ್ದಾರೆ sonu gowda. ಎನ್ನೋ ಕೆಲವು ವಿಚಾರಗಳಲ್ಲಿ sonu ತುಂಬ ಚೂಸಿ ಅಂತೆ. ನಾನು ತುಂಬ ಚೂಸಿ, ಸಿಕ್ಕಾಪಟ್ಟೆ ಸ್ನೇಹಿತರಿಲ್ಲ ನನಗೆ, ನನಗೆ ನನಗಿರೋದೇ ಇಬ್ಬರು ಸ್ನೇಹಿತರು ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಲವ್ ಅಂದರೆ ನನಗೆ ಅಲರ್ಜಿ ಅಂತಲೂ ಹೇಳಿದ್ದಾರೆ. ಕೆಲವು ಘಟನೆಗಳು ನನ್ನ ಜೀವನದಲ್ಲಿ ನಡೆದವು, ಅವೆಲ್ಲವುಗಳಿಂದ ನಾನು ಪಾಠವನ್ನು ಕಲಿತಂತಾಗಿದೆ. ಮುಂದಿನ ದಿನಗಳಲ್ಲಿ ಆ ಎಲ್ಲ ಘಟನೆಗಳನ್ನು ತಲೆಯಲ್ಲಿಟ್ಕೊಂಡು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದನ್ನು ಕಲಿತಿದ್ದೇನೆ, ಆ ರೀತಿ ಬದುಕುತ್ತೇನೆ ಅಂದರು.